ತೆರಿಗೆ ಬಾಕಿ ಇದ್ದ 6 ಆಸ್ತಿಗಳ ಹರಾಜಿಗೆ BBMP ಮುಂದಾಗದೆ. ಹೌದು, ತೆರಿಗೆ ಬಾಕಿ ಇದ್ದ 6 ಆಸ್ತಿಗಳ ಹರಾಜು ಮಾಡೋದಕ್ಕೆ BBMP ಇದೀಗ ಮುಂದಾಗಿದೆ. ಆಸ್ತಿ ಮಾಲೀಕರಿಗೆ ಈಗಾಗಲೇ ಹರಾಜು ನೋಟಿಸ್ ರವಾನೆಯಾಗಿದೆ. ಫೆಬ್ರವರಿ 5, 6, 7ರಂದು ನಡೆಯಲಿರುವ 6 ಆಸ್ತಿ ಹರಾಜು ಪ್ರಕ್ರಿಯೆ. ಇನ್ನು 6 ಆಸ್ತಿಗಳಿಗೆ 140 ಕೋಟಿ ರೂಪಾಯಿ ನಿಗದಿಯನ್ನ ಮಾಡಿದೆ ಪಾಲಿಕೆ. ದಾಸರಹಳ್ಳಿ ವಲಯಕ್ಕೆ ಸೇರಿರುವಂತಹ 2, ಪೂರ್ವ ಪಶ್ಚಿಮ RR ನಗರ, ಬೊಮ್ಮನಹಳ್ಳಿ ವಲಯಕ್ಕೆ ಸೇರಿರುವಂತಹ ಆಸ್ತಿಗಳ ಹರಾಜು ಆರಂಭವಾಗುತ್ತೆ. BBMP ಕಾಯ್ದೆ ಇನ್ನು 156 ಸೆಕ್ಷನ್ ಅಡಿಯಲ್ಲಿ ಆಸ್ತಿಗಳ ಹರಾಜು ನಡೆಯಲಿದೆ. ಮುಂದಿನ ವಾರದಿಂದ ಹೆಚ್ಚು ಆಸ್ತಿಗಳ ಹರಾಜು ಪ್ರಕ್ರಿಯೆ ನಡೆಯಲಿದೆ. ಹಾಗಾಗಿ ತೆರಿಗೆ ಬಾಕಿ ಇದ್ದ 6 ಆಸ್ತಿಗಳ ಹರಾಜಿಗೆ BBMP ಇದೀಗ ಮುಂದಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.